ಆರ್ನೂರ ಐವತ್ತು ಗ್ರಾಮ್.
ಚಳ್ಳಕೆರೆ ನಗರದಲ್ಲಿರುವಂತಹ ಮಹಾದೇವಿ ರಸ್ತೆಯಲ್ಲಿ ಓಂ ಗಣಪತಿ ಯುವ ಬಳಗ ಪ್ರತಿಷ್ಠಾಪನೆ ಮಾಡಿರುವಂತಹ ಸರ್ಕಾರಿ ಕನ್ನಡ ಪ್ರಾಥಮಿಕ ಪಾಠಶಾಲೆಯೊಳಗೆ ಗಣೇಶನ ಪ್ರತಿಷ್ಠಾಪನೆ ಬಹಳ ವಿಭಿನ್ನ ವಿನೂತನ. ಗಣೇಶನ ಕೈಯಲ್ಲಿ ಪುಸ್ತಕ ಹಿಡಿದು ಇನ್ನೊಂದು ಕೈಯಲ್ಲಿ ಕೋಲು ಹಿಡಿದುಕೊಂಡು ಬೋರ್ಡ್ನಲ್ಲಿ ಬರೆದಿರುವಂಥ ಕನ್ನಡ ವರ್ಣಮಾಲೆಯನ್ನು ಗಣೇಶನ ರೂಪದಲ್ಲಿರುವ ಶಿಕ್ಷಕ ಹೇಳಿಕೊಡುವಂಥದ್ದು ವಿಶೇಷವಾಗಿದೆ.
ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂಗಭೂತ ಇದೇ ಶ್ರೀಮನ್ಮಹಾಮಹಾಗಣಪತಿರ್ದೇವತಾಭ್ಯನ್ಕ ಲೋಕಕಲ್ಯಾಣಾರ್ಥಾಂಗಭೂತ ವಿಘ್ನ ನಿವಾರಣಾರ್ಥಂ ಮಹಾಗಣಪತಿರ್ದೇವತಾಭ್ಯನ್ಕ ಶಾಂತಿರಸ್ತು ಪುಷ್ಟಿರಸ್ತು ತುಷ್ಟಿರಸ್ತು ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು ವಿದ್ಯಾಪ್ರಾಪ್ತಿರಸ್ತು ಉದ್ಯೋಗ ಪ್ರಾಪ್ತಿರಸ್ತು ಧನಧಾನ್ಯ ಸಮೃದ್ಧಿರಸ್ತು ಪುತ್ರ.
ಓಂ ಗಣಪತಿ ಯುವ ಬಳಗ ಪ್ರತಿ ವರ್ಷವೂ ವಿಭಿನ್ನ ಗಣಪತಿಯ ಪ್ರತಿಷ್ಠಾಪನೆ ಮಾಡಿ ಭಕ್ತರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಉಂಟು ಮಾಡುವಂತೂ ಬಹಳ ವಿಭಿನ್ನ ಸುಭಾಷಿತ ಬರಹಗಳನ್ನು ಹಾಗೂ ರಾಷ್ಟ್ರ ನಾಯಕರುಗಳ ಭಾವಚಿತ್ರಗಳು ಹಾಗೂ ಕನ್ನಡ ವರ್ಣಮಾಲೆ, ತಿಂಗಳು, ವಾರ ಇತ್ಯಾದಿಗಳ ಬರಹದ ರೂಪದಲ್ಲಿ ಬರೆಸಿರುವುದು ಗಮನ ಸೆಳೆಯುತ್ತದೆ. ಭಕ್ತರಿಗೆ ಹಾಗೂ ಸಾರ್ವಜನಿಕರಿಗೆ ಜ್ಞಾನದ ಜಾಗೃತಿ ಉಂಟು ಉಂಟು ಮಾಡುವಂಥ ಬರಹಗಳು. ಭಾರತ ದೇಶಕ್ಕೆ ಸ್ಮಾರ್ಟ್ ಮೀಟರ್ ಬೇಕಾಗಿಲ್ಲ, ಭಾರತ ದೇಶಕ್ಕೆ ಬೇಕಾಗಿರುವುದು ಸ್ಮಾರ್ಟ್ ಶಿಕ್ಷಣ ಹಾಗೂ ಸ್ಮಾರ್ಟ್ ಶಿಕ್ಷಕರು ಬೇಕು. ಎಂಥ ಅದ್ಭುತವಾದ ಬರಹ! ವಿದ್ಯೆ ಎಷ್ಟಿದ್ದರೇನು, ಆದರ್ಶ ಗುಣಗಳು ನಿನ್ನಲ್ಲಿ ಇಲ್ಲದಿದ್ದರೆ ನೀನು ಓದಿದ್ದು ವ್ಯರ್ಥ. ಬಹಳ ಅರ್ಥಗರ್ಭಿತವಾದ ಮಾತು. ಇಂಥ ಬರಹ ಬರಹಗಳೊಂದಿಗೆ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಗಣೇಶನ ಪ್ರತಿಷ್ಠಾಪಿಸಿ ಓಂ ಗಣಪತಿ ಯುವ ಬಳಗ ಕ್ಷೇ ಚಳ್ಳಕೆರೆ ಕ್ಷೇತ್ರಕ್ಕೆ ಮಾದರಿಯಾಗಿದ್ದಾರೆ.